ನಿಮ್ಗೆ ಎಣ್ಣೆ ಇಷ್ಟ, ಸಿಗರೇಟ್ ಇಷ್ಟ, ಚಿಕನ್ ಸಿಕ್ಸ್ಟಿ ಫೈವ್ ಇಷ್ಟ, ಇವನ್ನೆಲ್ಲ ಬಿಡಕ್ಕಾಗಲ್ಲ. ಬೆಳಗ್ಗೆ ಎದ್ರೆ ತಲೆ ದಿಮಾ.
ಏ ಸೌಮ್ಯ, ಇನ್ನಾಗಿಲ್ಲ ನಿನ್ ಜಳಕ? ರಾತ್ರಿ ಲಘು ಮಕ್ಕೋ ಅಂದ್ರ ಮಕ್ಕೊಳ್ಳೋದಿಲ್ಲ, ಎಲ್ಲಾರು ಎದ್ದ ಮೇಲೆ ಹೇಳ್ತಾಳ. ಟೈಮು ಒಂಬತ್ತಾತ, ಖಬರ್ ಇರ್ಲೇಟ. ಇಷ್ಟು ದೊಡ್ಡಕ್ಕಾದ್ರು ಎಲ್ಲ ನಾನಾ ಮಾಡ್ಬೇಕ್ ನಿಂದು. ಬರ್ಬರ್ತಾ ಸಣ್ಣಕ್ಕೆ ಆದ್ ನೀನ.
All doctors are not surgeons. ನಾನ್ ಗೊತ್ತಿರೋ ವಿದ್ಯೆ ನನ್ಗೆ ಮಾತ್ರ. ಎಲ್ರು ಡಾಕ್ಟರ್ಗಳೇ, ಸರ್ಜನ್ ಯಾರು? ಪ್ರಚಂಡ ಗುರೂಜಿ.
ದಿನಾ ಮುಂಜಾನೆ ಎದ್ದು ಒದಿರ್ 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 ಗಂಟ್ಲು ಹಾಳಾಗಿ ಹೋಗ್ಬಿಟ್ಟೈತಿ ನಿನ್ ಸಲುವಾಗಿ. ಒಂದರ ದಿನ ಲಘು ಎದ್ದು ನೀನ್ ನೀ ಮಾಡ್ಕೊಂಡು ಹೋಕ್ಕೇನವ? ಎಲ್ಲ ನಾನಾ ಮಾಡ್ಬೇಕು.
ಹಾ ಬನ್ನಿ.
ಹಾ, ನನ್ನ ನಾಯಿ ಹೆಂಗ್ ಬಡ್ಕೊಳ್ಳೋದು, ನೀ ಹಾಡ್ ಕೇಳ್ಕೊಂತ ಜಳಕ ಮಾಡು. ಈ ಜನ್ಮದಾಗ ಎಷ್ಟ್ ಹೇಳಿದ್ರು ನಿನ್ ಬುದ್ಧಿನ ಬರೋದಿಲ್ಲ.
ಯಾಕ್ ಬೇ ಬರೇ ಯಾವಾಗ್ ನೋಡಿದ್ರು ಬರೇ ವಟ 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 ಅಂತಿರ್ತಿಯಲ್ಲ ಹಂಗ ಏನಾತೀಗ?
ಏನಾತ? ಟೈಮು ಒಂಬತ್ತಾಗೈತಿ, ಕಾಲೇಜ್ ಹೋದ್ ಖಬರ್ ಐತೆ ಇಲ್ಲಿ ನಿನಗ? ನಿನ್ ಸಲುವಾಗಿ ಸಾಕಾಗೈತಿ ನೋಡುವ ನನ್ಗ. ಕಿವ್ಯಾಗ ಅದನ್ನ ಸಿಗಿಸ್ಕೊಳ್ಳೋದು, ಕೈಯಾಗ ಫೋನ್ ಹಿಡ್ಕೊಂಡ್ ಕುಂದ್ರದು, ಕೆಲಸ ಇಲ್ಲ ಬಗಸಿಲ್ಲ, ಅರ್ಧ ಜೀವನನ ಬ್ಯಾಸರಾಗೈತಿ.
ಡಾರ್ಲಿಂಗ್, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ನೀನ ಅಂದಿದ್ದಲ್ವೇ ನನಗ ಕಾಲಕ್ ತಕ್ಕಂಗ್ ಬದ್ಲಾಗ್ ನೀನ ಅಂತಂದ. ಮರ್ತ್ ಬಿಟ್ಟೆನ ಆಲೆ ಅದು ಹೇಳಿದ್ ಮಾತ್ ನೀನ?
ಕಾಲಕ್ ತಕ್ಕಂಗ ಬದಲಾಗಂತ ಹೇಳಿದ್ನಿವ ನಾನು, ನೀ ಜಗತ್ತ ಮರ್ತ್ ಕುಂದ್ರ ಅಂತ ಹೇಳಿದ್ದಿಲ್ಲ ನಾನು. ತಗೋ, ಕಾಲೇಜಿಗೆ ಹೋಗಿ ಬರೋ ಮುಂದ ನನ್ನ ವಾಸ್ತವದ ಗುಳಿ ಖಾಲಿ ಆಗ್ಯಾವು, ಮರಿದಂಗ ಗುಳ್ಗಿ ತಂಬ. ಚೀಟಿ ನಿನ್ ಮೊಬೈಲ್ನಾಗ ಐತ್ ನೋಡೋದು, ಫೋಟೋ ಹೊಡ್ಕೊಂಡಿದ್ದೆಲ್ಲ ಅದ್ರಾಗ ಐತ್ ನೋಡು.
ಹ್ಞೂ ಬೇ, ತರ್ತೇನಿ. ನೋಡಿಲ್ಲ, ನೀ ಹೇಳ್ದಂಗ ನಾ ಇಯರ್ಫೋನ್ ಬಿಟ್ಟು ಹೊಂಟೀನಿ. ಈಗಾರ ಸಮಾಧಾನ ಆತ್ ನಿಂಗ?
ನನ್ನ ಮಾತು ನಂಬಂಗಿಲ್ಲಲ್ಲ ನೀ. ಏನ ನನ್ನ ಫೋನಿಗೆ ಒಂದು ಕಾಲ್ ಮಾಡ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತಾನೆ ಆಕಿ ರೇಟ್ ಕೇಳಿ ನಿನ್ಗೆ.
ಲೇಪ, ಯಾವ್ಯಾವ ಏನೇನ್ ಹೇಳ್ತಾನಂತ ಹಂಗ ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು. ಅವ್ರ ಅವ್ವ ಅವ್ರಪ್ಪ ಭಾಳ ಸ್ಟ್ರಿಕ್ಟ್ ಅದಾರ. ಅವ್ರ ಪೂರ ಫ್ಯಾಮಿಲಿ ಬಗ್ಗೆನೇ ಗೊತ್ತೈತಿ ನನಗ. ನೀವೇ ಯಾವ ಮಾತು ಕೇಳ್ಕೊಂತ ಹಿಂಗ್ ಮಾತಾಡ್ತಿರೋದು.
ಅದು ದೋಸ್ತ ಬಂದ್ಲಕಿ ನಾನು ಕಾಲ್ ಮಾಡ್ತಾನೆ, ಕಾಲ್ ರಿಸೀವ್ ಮಾಡೆ. ಇವತ್ತು ಎಷ್ಟೊತ್ತಿದ್ರು ನಾನು ರೇಟ್ ಕೇಳಿ ಕ್ಯಾಸ್ ಪ್ರೂವ್ ಮಾಡ್ತಾನೆ.
ಸೌಮ್ಯ ಸೌಮ್ಯ ತಡಿ, ನಿನ್ ಕೂಡ ಮಾತಾಡ್ಬೇಕು. ನನಗೆ ಎಲ್ಲರೂ ಹೇಳ್ಯಾರ, ಅದಕ್ಕೆ ನಾನು ನಿನ್ ಕೇಳಾಕ ಬಂದನಿ. ನಿನಗೆ ಇಷ್ಟ ಇದ್ರ ಐತಂತ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ. ನಾನು ಇವತ್ತೊಂದು ನೈಟ್ ನಿನ್ ಕೂಡ ಇರ್ಬೇಕಿತ್ತು, ಅದಕ್ಕೆ.
ಏನಂದ್ರಿ?
ರೇಟ್ ಎಷ್ಟು ಹೇಳ್ತೀಯ?
ಹತ್ ಸಾವಿರ ರೂಪಾಯಿ ರೀ.
ಹಾಂ, ಈಗೇನಂತಿ? ಈಗಾರ ಕನ್ಫರ್ಮ್ ಆತಲ್ಲ ನಿಂಗೆ?
ಹೇ, ನಿನ್ಗ ಕಾಯತ್ತಿದ್ದೆ ನೋಡ ಅವಾಗಿಂದನು. ಪಾ, ಇಲ್ಲಿ ಯಾರ್ಯಾರೋ ಅದಾರ, ಏನೇನೋ ಮಾತಾಡ್ತಾರ, ಬರ್ತಾರ, ಏನೇನಾದ್ರೂ ಕ್ವಶನ್ ಕೇಳ್ತಾರ. ನೀ ಒಬ್ಬನ ನೋಡ್ ನನ್ ಜೊತಿ ಚಲೋ ಮಾತಾಡೋದಂದ್ರ.
ನಾ ಕೇಳಿದ್ ಕರೆ ಅಣ್ಣ, ಊರಾಗೆಲ್ಲ ಹುಡುಗರು ಬರೀ ಇದನ್ನ ಮಾತಾಡಕ್ ಕುಂತಾರ. ಮೊದಲು ನಾನು ಇದನ್ನ ನಂಬಿದ್ದಿಲ್ಲ, ಆದ್ರೆ ಡೈರೆಕ್ಟ್ ಕೇಳಿದ್ಮೇಲೆ ನನಗ್ ಬಾಳ ಅಸಹ್ಯ ಅನ್ಸತೈತಿ.
ಹೇ ಸುನಿಲ್, ಏನಾಗೈತಿ ನಿನಗ? ಯಾಕ್ ಹಿಂಗ್ ಮಾತಾಡತಿ? ನನ್ಗ್ ಯಾರ್ ಹೇಳಿದ್ದು ಕೇಳ್ಬಾರ್ದಂತಂದ್ ಸಾಂಗ್ ಕೇಳ್ಕೊಂತ ಹೋಗ್ತೀನಿ, ಸಾಂಗ್ ಕೇಳ್ಕೊಂತ ಬರ್ತೀನಿ. ಊರಾನ್ ಹುಡುಗರ್ ನನ್ ಬಗ್ಗೆ ಮಾತಾಡತಾರ? ಯಾರೇನ್ ಮಾತಾಡಿದ್ರ? ನಂಗ್ ಏನು ಗೊತ್ತಾಗಂಗಿಲ್ಲ ಸುನಿಲ್. ನನ್ ಪಾಡಿಗ್ ನಾನ್ ಹೋಗ್ತೀನಿ ಬರ್ತೀನಿ ಸಾಂಗ್ ಕೇಳ್ಕೊಂತ.
ನೀ ಏನ್ ಮೂರ್ ಹೊತ್ತು ಆ ಇಯರ್ಬಡ್ಸ್ ಯೂಸ್ ಮಾಡ್ತೀಯಲ್ಲ, ಅದ ನೀ ಮಾಡೋ ದೊಡ್ಡ ತಪ್ಪ. ಕೇಳಿಲ್ಲ ಒಂದ್ ಸ್ವಲ್ಪ.
ನಿನಗೆ ಇಷ್ಟ ಇದ್ರ ಐತಂತ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ. ನಾನು ಇವತ್ತೊಂದು ನೈಟ್ ನಿನ್ ಕೂಡ ಇರ್ಬೇಕಿತ್ತು, ಅದಕ್ಕೆ.
ಹಿಂಗೆಲ್ಲ ಅನ್ಕೊಂಡಾರ ನನ್ ಬಗ್ಗೆ. ಥೂ, ಎಷ್ಟು ಹೊಲಸ್ ಜನ ಅದಾರಲ್ಲ ಇಲ್ಲಿ. ಯಾರ್ ಮಾತು ಕೇಳ್ಬಾರ್ದಂತ ನನ್ ಪಾಡಿಗ್ ನಾ ಇದ್ದಿದ್ದ ತಪ್ಪಾಗ್ ಹೋಗ್ಬಿಟ್ಟೈತಿ ಈಗ.
ಸಮಾಧಾನ ಮಾಡ್ಕೊ. ನೀ ಏನಂತ ನನಗ್ ಗೊತ್ತೈತಿ, ಇದ್ರಾಗ ನಿನ್ ತಪ್ಪೇನೂ ಇಲ್ಲ. ಆದ್ರ ನಾವ್ ಯಾರ ಜೊತೆ ಯಾವಾಗ ಹೆಂಗ್ ಇರ್ತಾವ ಅನ್ನೋದ ಇಂಪಾರ್ಟೆಂಟ್ ಆಕತಿ. ಮೂರ್ ಹೊತ್ತುನು ಇಯರ್ಫೋನ್ ಇಯರ್ಫೋನ್ ಅಂತಂದ ಅದನ್ನ ಯೂಸ್ ಮಾಡ್ಕೋತಾ ಇದ್ರ ಕೆಲವೊಂದ್ ಸತಿ ಇಂಥ ಅನಾಹುತಗಳಿಗೆನ ದಾರಿ ಮಾಡ್ಕೊಟ್ಬಿಡ್ತಾವು. ನಮ್ ಸುತ್ತಮುತ್ತಲ ನಾವ್ ದಾರಿ ಹೋಗುವಾಗ ನಮ್ ಬಗ್ಗೆ ಯಾರ್ ಏನ್ ಮಾತಾಡ್ತಾರ ಅನ್ನೋದು ಕೇಳಿಸ್ಕೊಳ್ಳೋದು ತಪ್ಪಲ್ಲ. ಒಳ್ಳೇದನ್ನ ಇಟ್ಕೋಬೇಕು, ಬ್ಯಾಡಾಗಿದ್ದನ್ನ ಕೈ ಬಿಡ್ಬೇಕು. ಇನ್ ಮುಂದರ ಹಿಂಗೆಲ್ಲಾ ಕಡೆನೂ ಮೂರ್ ಹೊತ್ತು ಇಯರ್ಫೋನ್ ಯೂಸ್ ಮಾಡೋದನ್ನ ಬಿಡು. ನೀ ಏನ್ ಮೂರ್ ಹೊತ್ತು ಆ ಇಯರ್ಬಡ್ಸ್ ಯೂಸ್ ಮಾಡ್ತೀಯಲ್ಲ, ಅದ ನೀ ಮಾಡೋ ದೊಡ್ಡ ತಪ್ಪ. ಊರಾಗೆಲ್ಲಾ ಹುಡುಗರು ಬರೀ ಇದನ್ನ ಮಾತಾಡಕತ್ತಾರ. ಮೊದಲು ನಾನು ಇದನ್ನ ನಂಬಿದ್ದಿಲ್ಲ, ಆದ್ರೆ ಡೈರೆಕ್ಟ್ ಕೇಳಿದ್ಮೇಲೆ ನನಗ್ ಬಾಳ ಅಸಹ್ಯ ಅನ್ಸದ.
ಯಾಕೆ ಬಿ, ಏನಾತ? ಮುಂಜಾನೆ ಎದಕ್ ಬೇಜಾರಾಗೇನವ? ಹ, ಯಾಕ?
ಇಲ್ ಬೇ, ಹಂಗೇನಿಲ್ಲ. ನೀನು ನನ್ ಒಳ್ಳೇದಕ್ಕ ಹೇಳ್ತಿಲೋ, ನಂಗ್ಯಾಕ್ ಬೇಜಾರ?
ಏನಾರ ಮಾಡ್ಕೊಡ್ಲೇನವ ತಿನ್ನಾಕಟ? ಹ, ಗುಳಿಗೆ ಹೇಳಿದ್ನಿಲ್ಲ ತಂದೆ.
ಅಯ್ಯೋ, ಯಾವ್ದ ಟೆನ್ಷನ್ದಾಗ ಹಂಗ ಬಂದ್ಬಿಟ್ನೇವ, ನಂಗ್ ನೆನ್ಪ ಆಗಿಲ್ಲ ತರಾಕ. ಈಗ ಹೋಗ್ ತಗೊಂಬರ್ತೇನಿರ.
ಏನು ಈಗ ಹೊಕ್ಕಿ? ಟೈಮ್ ನೋಡಲ್ಲ, ಹೊತ್ತಾತ. ಸುಮ್ನ ಉಂಡು ಮುಖೋ, ಹೊತ್ತಾಗೈತಿ. ನಾನು ಬಾಂಡೆ ತಿಕ್ಕಿ ಮುಕ್ಕೊಂತೀನಿ ನಾನು. ಸೌಮ್ಯ, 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 ಏ ಸೌಮ್ಯ, ಸೌಮ್ಯ.
ಏನ್ ನಮ್ಮವ್ವ ಇಷ್ಟೊತ್ತಾದ್ರೂನು ಎಬ್ಸಿಲ್ಲಲ್ಲ, ಇಷ್ಟ ಟೈಮ್ ಆಗೈತಿ. ಈಕಿ ಮುಂಜಾನೆ ಎದ್ದಿಕಿ ಸುಪ್ರಭಾತ ಕೇಳಿಲ್ಲ ಅಂದ್ರ ಸಮಾಧಾನನ ಆಗಂಗಿಲ್ಲ ನನಗ. ಯವ್ವ ಯವ್ವ ಎದ್ದಾಳ್ ಬೇ, ಟೈಮ್ ಆಗೈತಿಲ್ಲೋ ನಿನ್ಗ ಇನ್ನೂ? ಮೊದ್ಲ ನನಗ್ ಹೇಳ್ತಿದ್ದಿ ನೀನು ಎದ್ದಾಳ ಅಂತಂದ, ನೀನಾ ಮಕ್ಕೊಂಡಿ ಇಷ್ಟೊತ್ತಾದ್ರೂನು. ಅವ್ವ ಯವ್ವ ಯವ್ವ ಅವ್ವ ಏನಾತ? ಅವ್ವ ಅವ್ವ ಎದ್ದಾಳ್ ಬೇ, ಅವ್ವ ಅವ್ವ.